ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿ ಬಿದನೂರಿನಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೇಂದ್ರದ ಯೋಜನೆಗಳ ಕುರಿತು ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಫಲಾನುಭವಿಗಳಿಗೆ ವಿವಿಧ ಸಲಕರಣೆಗಳನ್ನು ವಿತರಿಸಲಾಯಿತು. ಬ್ಯಾಂಕ್ ಸೇರಿದಂತೆ ವಿವಿಧ ಕ್ಷೇತ್ರದ ತಜ್ಞರು ಭಾಗಿಯಾಗಿ ಕೇಂದ್ರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು.
ನಮಗೆ ಉಜ್ವಲ ಯೋಜನೆಯಿಂದ ನಮಗೆ ಫ್ರೀ ಗ್ಯಾಸು ಬಂದೈತೆ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಲಲಿತಮ್ಮ, ಉಜ್ವಲ ಯೋಜನೆಯಡಿ ಸಂಪರ್ಕ ಪಡೆದ ಮೇಲೆ ಅಡುಗೆ ಕೆಲಸ ಸುಲಭವಾಗಿದೆ, ಹೊಗೆಮುಕ್ತ ಅಡುಗೆ ಸಾಧ್ಯವಾಗಿದೆ ಎಂದರು.
ಅದರಿಂದ ತುಂಬ ಸುಲಭ ಆಗ್ತೈತೆ. ನಾವು ಆವಾಗ ಹೊಲ್ದಕ್ಕೆ ಹೋಗಿ ಸೌದೆ ಎಲ್ಲ ತರಬೇಕಾಗಿತ್ತು. ಇವಾಗ ಅದೇನಿಲ್ಲ. ಆವಾಗ ಜಾಸ್ತಿ ಕಷ್ಟ ಇತ್ತು. ಪ್ರಧಾನಿ ಮೋದಿ ಅವರು ನಮ್ಗೆ ತುಂಬ ಅನುಕೂಲ ಮಾಡವ್ರೆ. ಉಜ್ವಲ ಯೋಜನೆಯಿಂದ ನಮಗೆ ಫ್ರೀಯಾಗಿ ಅಡುಗೆ ಮಾಡೋಕ್ಕೆ ಉಪಯೋಗ ಮಾಡಿಕೊಟ್ಟವ್ರೆ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ.
ಮತ್ತೋರ್ವ ಫಲಾನುಭವಿ ರಮೇಶ್, ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ಬ್ಯಾಟರಿ ತಯಾರಿಕೆ ಕೆಲಸ ಆರಂಭಿಸಿದ್ದೇನೆ.
ನಾನು ಹೆಚ್ಚು ಓದಿರಲಿಲ್ಲ, SSLC ಪಾಸಾಗಿತ್ತು. ಸರ್ಕಾರದ ಕೆಲಸ ಯಾವುದೂ ಸಿಗಲಿಲ್ಲ. ಆ ಟೈಮಲ್ಲಿ ನಮಗೆ ಮುದ್ರಾ ಯೋಜನೆಯಲ್ಲಿ ನಾನು ಒಂದು 5 ಲಕ್ಷ ರೂಪಾಯಿ ಲೋನ್ ತೊಗೊಂಡು ಬ್ಯಾಟ್ರಿ ಕೆಲಸ, ಅಂದರೆ ಬ್ಯಾಟ್ರಿನ ರೆಡಿ ಮಾಡೋವಂಥ ಒಂದು ಕೆಲಸ ಮಾಡಿಕೊಂಡು ಒಂದಿಬ್ಬರು ಮೂವರಿಗೆ ನಾನು ಕೆಲಸ ಕೊಟ್ಕೊಂಡು ನಮ್ಮ ಮುದ್ರಾ ಯೋಜನೆಯಲ್ಲಿ ಸನ್ಮಾನ್ಯ ಶ್ರೀ narendra modi ಮುದ್ರಾ ಯೋಜನೆ ಅಡಿಯಲ್ಲಿ ನಾನು ಜೀವನ ನಡೆಸುತ್ತಾ ನನ್ನ ಜೊತೆ ಒಂದು ಇಬ್ಬರಿಗೆ ಜೀವನ ಕೊಟ್ಟಿದ್ದೀನಿ.
ಘಟಕದಲ್ಲಿ ಇನ್ನೂ ಇಬ್ಬರಿಗೆ ಉದ್ಯೋಗ ನೀಡಿದ್ದೇನೆ ಎಂದು ಹೇಳಿದರು.
ಈ ಥರ ಮುದ್ರಾ ಯೋಜನೆಯಲ್ಲಿ ಹಲವಾರು ಜನ ನಮ್ಮಂಥವ್ರಿಗೆ ಅನುಕೂಲ ಆಗಿದೆ.
ಪ್ರಧಾನಮಂತ್ರಿ ಉದ್ಯೋಗ ಸೃಜನಾ ಯೋಜನೆ ಅಂದರೆ PMEGP ಯೋಜನೆ ಅಡಿಯಲ್ಲಿ 10 ಲಕ್ಷದಿಂದ 1 ಕೋಟಿ ತನಕ ಈ ಯೋಜನೆ ಅಡಿಯಲ್ಲಿ ಧನ ಸಹಾಯ ಸಿಗುತ್ತೆ ಕೇಂದ್ರ ಸರ್ಕಾರದಿಂದ.
ಫಲಾನುಭವಿ ಮುದ್ದುಕೃಷ್ಣ, PM ಉದ್ಯೋಗ ಸೃಷ್ಟಿ ಯೋಜನೆಯಡಿ ಆರ್ಥಿಕ ನೆರವು ಪಡೆದು ಕುರಿ ಸಾಕಾಣಿಕೆ ಆರಂಭಿಸಿದ್ದೇನೆ. ಕೇಂದ್ರದ ಯೋಜನೆಗಳು ಯುವಕರ ಪಾಲಿಗೆ ಅನುಕೂಲವಾಗಿವೆ ಎಂದು ತಿಳಿಸಿದರು.
ಸಬ್ಸಿಡಿ ಸಹ ಇದಕ್ಕೆ ಇದೆ. ನಾವೊಂದು ಕುರಿ ಶೆಡ್ಡಿಗೆ ಒಂದು 10 ಲಕ್ಷ ರೂಪಾಯಿ ತನಕ ವಿತೌಟ್ ಶ್ಯೂರಿಟಿಯಲ್ಲಿ ತೊಗೊಂಡಿದ್ವಿ. ಅದು ಆರಾಮಾಗಿ ನಡೀತಾ ಇದೆ. ಜೊತೆಗೆ ಇಬ್ಬರಿಗೆ ನಮ್ಮ ಜೊತೆಯಲ್ಲಿ ಇಬ್ಬರಿಗೆ ಕೆಲಸ ಕೂಡ ಕೊಟ್ಟಿದ್ದೀವಿ. ನಾವು ನಿರುದ್ಯೋಗಿ ಇದ್ವಿ, ನಾವು ಸ್ವಯಂ ಉದ್ಯೋಗಿ ಆಗೋದ್ರ ಜೊತೆಗೆ ಇನ್ನಿಬ್ಬರಿಗೆ ಉದ್ಯೋಗ ಕೊಡೋ ಮಟ್ಟಕ್ಕೆ ಇವತ್ತು ಒಂದು ನಡೆಸ್ತಾ ಇದ್ದೀವಿ.